ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರದಲ್ಲಿ ಮೂರು ತಾಲೂಕಿನ ರೈತರಿಗೆ ಅನ್ಯಾಯ ಅಂದಪ್ಪ ಕೋಳೂರ ಆಗ್ರಹ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೇವೂರು, ಕೊಪ್ಪಳ ತಾಲೂಕಿನ ಅಳವುಂಡಿ ಈ ಎರಡು ಪಾಯಿಂಟ್ನಲ್ಲಿ ಮಾತ್ರ ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿದ್ದಾರೆ. ಅತಿ ಹೆಚ್ಚು ಕುಸುಬೆ ಬೆಳೆದಿರುವ ಮೂರು ತಾಲೂಕಿನ ರೈತರಿಗೆ ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿಲ್ಲ. ಮೂರು ತಾಲೂಕಿನ ರೈತರು ಎಲ್ಲಿಗೆ ಹೋಗಬೇಕು? ಶೀಘ್ರದಲ್ಲಿ ಅತಿ ಹೆಚ್ಚು ಕುಸುಬೆ ಬೆಳೆಯುವ ತಾಲೂಕಿನಲ್ಲಿ ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕು. ಜೊತೆಗೆ ಕಡಲೆ, ಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು. ಈ ಮೂರು ತಾಲೂಕಿನಲ್ಲಿ ವಿವಿಧ ಬೆಳೆಗಳ ಖರೀದಿ ಕೇಂದ್ರದ ಪಾಯಿಂಟ್ ಇದ್ದರೂ ಕೂಡ ಜಿಲ್ಲೆಯ ಕೃಷಿ ಮಾರಾಟ ಅಧಿಕಾರಿಗಳು ಕುಸುಬೆ ಬೆಳೆಯುವ ಬಿಟ್ಟಿರುವ ತಾಲೂಕು ಕುಕನೂರು, ಯಲಬುರ್ಗಾ, ಕುಷ್ಟಗಿ ಈ ಮೂರು ತಾಲೂಕಿನಲ್ಲಿ ಖರೀದಿ ಕೇಂದ್ರ ಪಾಯಿಂಟ್ ಬಿಟ್ಟು ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಬೇವೂರು, ಅಳವುಂಡಿ ಈ ಎರಡು ಪಾಯಿಂಟ್ನಲ್ಲಿ ಮಾತ್ರ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಮೂರು ತಾಲೂಕಿನ ರೈತರಿಗೆ ಸರ್ಕಾರ ಅನ್ಯಾಯ ಮಾಡಿದೆ. ರೈತರು ಯಾವ ತಾಲೂಕಿನಲ್ಲಿ ಹೆಚ್ಚು ಕುಸುಬೆಯನ್ನು ಬೆಳೆಯುತ್ತಾರೆ ಎಂದು ಅಧಿಕಾರಿಗಳು ಪರಿಶೀಲಿಸಿ ತಾಲೂಕಿನ ಎಲ್ಲ ರೈತರ ಕುಸುಬೆಯನ್ನು ಬೆಂಬಲ ಬೆಲೆಯಲ್ಲಿ ಕುಸುಬೆಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕೆಂದು ಗ್ರಾಮದ ರೈತ ಶಶಿಧರ ಮಾದಿನೂರ ಇವರು ಆಗ್ರಹಿಸಿದರು. ಇದರ ಜೊತೆಗೆ ಏಕಕಾಲಕ್ಕೆ ಕಡಲೆ, ಜೋಳ ವಿವಿಧ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಸರ್ಕಾರ ಖರೀದಿಸಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು. ಹೌದು, ಮುಂದೆ ಬೆಲೆ ಬರಬಹುದು ಎಂಬ ಕಾರಣದಿಂದ ರೈತರು ಕಡಲೆ, ಬಿಳಿ ಜೋಳವನ್ನು ಕೆಲವು ರೈತರು ಮನೆಯಲ್ಲಿ ಹಚ್ಚಿದರೆ ಇನ್ನು ಕೆಲವು ರೈತರು ಹೊಲದಲ್ಲಿ ನೆಟ್ಟು ಹಚ್ಚಿ ರೈತರು ಕಡಲೆ ಬೆಂಬಲ ಬೆಲೆಯನ್ನು ಕಾಯುತ್ತಾ ಕುಳಿತಿದ್ದಾರೆ. ಕೊನೆಯ ಬಾರಿಗಾದರೂ ಸರ್ಕಾರ ರೈತರ ಕಡಲೆಯನ್ನು, ಜೋಳವನ್ನು ಏಕಕಾಲಕ್ಕೆ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕೆಂದು ಗ್ರಾಮದ ರೈತ ಅಜ್ಜಪ್ಪ ಗಂಗೋಜಿ ಇವರು ಆಗ್ರಹಿಸಿದರು.
ಅಧಿಕಾರಿಗಳು ಕೊಪ್ಪಳ ಜಿಲ್ಲೆಯಲ್ಲಿ ಕುಸುಬೆ ಕೇಂದ್ರ ಪ್ರಾರಂಭ ಮಾಡಿದ್ದಾರೆ ಅಧಿಕಾರಿಗಳು. ಆಮೇಲೆ ಏನಾಗುತ್ತೆ ಅಂದ್ರೆ ಇವತ್ತು ಯಲಬುರ್ಗಾ ತಾಲೂಕಿನ ಬೇವೂರು ಪಾಯಿಂಟ್ನಲ್ಲಿ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.